ಎಲ್ರಿಗೂ ನಮಸ್ಕಾರ, ಮತ್ತೊಂದು ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಮತ್ತು ನನ್ನ ಮಗ ಇಬ್ಬರೇ ಫ್ಲೈಟಲ್ಲಿ ಹೋಗ್ತಾ ಇದ್ದೀವಿ. ಫ್ಲೈಟಲ್ಲಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದರೆ ನನ್ನ ಮನೆಗೆ ಹೋಗ್ತಾ ಇದ್ದೀನಿ. ಇಷ್ಟು ದಿನ ನಾನು ನಾನು ಅಮ್ಮನ ಜೊತೆ ಇದ್ದೆ, ಅಮ್ಮನ ಮನೆಗೆ ಬಂದಿದ್ದೆ ನಾನು. ಈಗ ಮತ್ತೆ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ ಮನೆ ಇರೋದೆಲ್ಲಪ್ಪ ಅಂತ ಅಂದರೆ ಹಿಮಾಚಲ್ ಪ್ರದೇಶದಲ್ಲಿ. ಸೊ ಅಲ್ಲಿಗೆ ನಾನು ಮತ್ತು ನನ್ನ ಮಗ ಇಬ್ಬರೇ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ನಾನು ಈ ಥರ ಹೋಗ್ತಾ ಇರೋದು, ಅಂದರೆ ಯಾವತ್ತೂ ಒಬ್ಬಳೇ ಎಲ್ಲ ಹೋಗಿಲ್ಲ ನಾನು. ಫಸ್ಟ್ ಟೈಮ್ ಧೈರ್ಯ ಮಾಡಿ ಹೋಗ್ತಾ ಇದ್ದೀನಿ, ಅದು ಒಂದು ಮಗು ಜೊತೆ ಪ್ಲಸ್ ಇಷ್ಟೊಂದು ಲಗೇಜ್ ಜೊತೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಭಯನೂ ಇದೆ, ಅಂದ್ರೂ ಓಕೆ ಹೋಗ್ಬೋದು ಅನ್ನೋ ವಿಶ್ವಾಸ ಕೂಡ ಇತ್ತು. ಇನ್ನೇನು ಹೋಗ್ತಾ ಇದ್ದೀವಿ. ಸೊ ನಾವು ಫಸ್ಟು ಬಸ್ಸಲ್ಲೇ ಬಂದ್ವಿ, ಬಸ್ಸಲ್ಲೆಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಲಗೇಜ್ ತುಂಬ ವೇಟ್ ಇತ್ತು, ಬಸ್ಸಿಂದ ಹತ್ತೋದು ಇಳಿಸೋದು ಅಂದರೆ ತುಂಬಾ ಕಷ್ಟ ಅಂತ ಮತ್ತೆ ಓಲಾ ಬುಕ್ ಮಾಡಿ ನಾವಿವಾಗ ಏರ್ಪೋರ್ಟ್ ಹತ್ರ ಹೋಗ್ತಾ ಇದ್ವಿ. ಏರ್ಪೋರ್ಟ್ ರೂಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಅಂದರೆ ಏರ್ಪೋರ್ಟ್ ಹತ್ತತ್ರ ಹೋಗ್ತಾ ತುಂಬ ಕ್ಲೀನ್ ಇದೆ, ಮತ್ತು ಫುಲ್ಲು ಗಿಡ ಮರಗಳೆಲ್ಲ ಹಾಕಿದ್ದಾರೆ. ಈ ಲೈಟ್ಗಳ ಡಿಸೈನ್ ಆಗಿರ್ಬೋದು ಎಲ್ಲದು ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಎಲ್ಲದು ವೀಡಿಯೋ ಮಾಡಿಕೊಂಡೆ. ಆ್ಯಕ್ಚುಲಿ ನಾನು ಟರ್ಮಿನಲ್ ಟೂಗೆ ಹೋಗಬೇಕು ಏರ್ಪೋರ್ಟಲ್ಲಿ, ಸೊ ಅದ್ರ ಹತ್ರನೇ ಹೋಗ್ತಾ ಇದ್ದೀವಿ ಇವಾಗ. ನೋಡೋಣ ಇವನ ಜೊತೆ ನಾನು ಹೇಗೆ ಸಂಭಾಳಿಸೋದು ಏನೂ ಗೊತ್ತಿಲ್ಲ, ಬಟ್ ಅದು ಒಂದು ಧೈರ್ಯ ಅಂತೂ ಇದೆ ಹೋಗೋದು, ಸೊ ಹೋಗಲೇಬೇಕಾಗಿದೆ. ಅಂತೂ ಏರ್ಪೋರ್ಟ್ಗೆ ನಾವು ರೀಚ್ ಆದ್ವಿ. ಟರ್ಮಿನಲ್ ಟೂ ಏರ್ಪೋರ್ಟ್ ಇದು. ನಾನು ಟರ್ಮಿನಲ್ ಟೂ ನೋಡಿರಲಿಲ್ಲ, ಬೇರೆ ಟರ್ಮಿನಲ್ ಒನ್ ನೋಡಿದ್ದೆ, ಬಟ್ ಟೂ ನೋಡಿರಲಿಲ್ಲ. ಸಖತ್ತಾಗಿದೆ ಟೂ. ಹೊರಗಡೆಯಿಂದ ನೋಡ್ತಿದ್ರೆ ಮಾತ್ರ ಏನು ಚೆನ್ನಾಗಿದೆ ಅಂತ ಅಂದರೆ ಡಿಸೈನ್ ಎಲ್ಲ ಅದು ನನಗೆ ನೋಡ್ಬಿಟ್ಟು ಒಳ್ಳೆ ಮಾಲ್ ನೋಡ್ದಂಗೆ ಅನ್ನಿಸ್ತಾ ಇದೆ, ತುಂಬಾ ಚೆನ್ನಾಗಿತ್ತು. ಸರಿ, ಇಲ್ಲಿವರೆಗೂ ಬಿಡೋದಕ್ಕೆ ಅಪ್ಪ ಅಮ್ಮ ಇಬ್ಬರು ಬಂದಿದ್ರು, ಯಾಕಂದರೆ ಒಬ್ಬಳೇ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಪ್ಪ ಅಮ್ಮ ಏರ್ಪೋರ್ಟ್ವರೆಗೂ ಬಂದು ಬಿಟ್ಟು ಹೋದರು. ಆದರೆ ಅವ್ರೇನು ಫುಲ್ ಒಳಗಡೆ ಬರೋಕ್ಕೆಲ್ಲ ಆಗಲ್ಲ, ಎಂಟ್ರೆನ್ಸ್ವರೆಗೂ ಮಾತ್ರ ಬಿಡ್ತಾರೆ, ಒಳಗಡೆ ಏನು ಬಿಡೋದಿಲ್ಲ. ಒಳಗಡೆ ನಾನೇ ಹೋಗಬೇಕಾಗಿತ್ತು. ಸೊ ಸ್ವಲ್ಪ ಅವರು ಏರ್ಪೋರ್ಟ್ ಫಸ್ಟ್ ಟೈಮ್ ನೋಡಿದರು, ಸೊ ಅಲ್ಲಿ ಇಲ್ಲಿ ಹೊರಗಡೆ ಎಲ್ಲ ನೋಡಿದ್ರು ಸ್ವಲ್ಪ, ಅವ್ರಿಗೂ ತುಂಬಾ ಖುಷಿ ಆಯಿತು. ಆಮೇಲೆ ಇನ್ನೇನು ಒಳಗಡೆ ಹೋಗಬೇಕು ಅಂದರೆ ಒನ್ ಅವರ್ ಮುಂಚೆನೇ ನಾವು ಅಲ್ಲಿ ಹೋಗಿರಬೇಕು, ಯಾಕಂದರೆ ಚೆಕ್ ಇನ್ ಆಗುತ್ತೆ, ತುಂಬಾ ಪ್ರೊಸೀಜರ್ಸ್ ಇರುತ್ತಲ್ವ, ಬ್ಯಾಗ್ ಇದು ಮಾಡೋದು ಕೊಡೋದು ಎಲ್ಲದೂ ಇರುತ್ತೆ. ಸೊ ಬೇಗನೆ ಒನ್ ಅವರ್ ಮುಂಚೆನೇ ಹೋಗಿದ್ದೆ ನಾನು. ಒನ್ ಅವರಲ್ಲ, ಇನ್ನು ಟೂ ಅವರ್ ಮುಂಚೆನೇ ಹೋಗಿದ್ದೆ. ನೈನ್ ತರ್ಟಿಗೆ ಹೋಗಿದ್ದೆ. ಲೆವೆನ್ ತರ್ಟಿ flight ಇತ್ತು, ಬಟ್ ನಾನು ನೈನ್ ತರ್ಟಿಗೆ ಹೋಗಿದ್ದೆ. ಇವನು ಇಲ್ಲಿ ಆಟ ಆಡ್ತಾ ಇದ್ದಾನೆ ಅಜ್ಜನ ಜೊತೆ. ಆಮೇಲೆ ಸರಿ ಇನ್ನೇನು ರೆಡಿ ಆದೆ ಒಳಗಡೆ ಹೋಗೋಣ ಅಂತ ಲಗೇಜೆಲ್ಲ ಅದ್ರಲ್ಲಿ ಹಾಕ್ಕೊಂಡಾಯ್ತು.
ಅದನ್ನ ಒಳ್ಳೆ ತಳ್ಳಕ್ಕೂ ಆಗ್ತಾ ಇರಲಿಲ್ಲ ನನಗೆ, ಅಷ್ಟು ಭಾರ ಇತ್ತು. ಹೆಂಗಪ್ಪ ಹೋಗೋದು ಅಂತ ಭಯ ಆಯಿತು ನನಗೆ. ನೋಡಿದ್ರೆ ಅದನ್ನ ತಳ್ತಾ ಇದ್ದೀನಿ, ಅದು ನೋಡಿದ್ರೆ ಸರಿಯಾಗಿ ಹೋಗ್ತಾನೆ ಇಲ್ಲ, ಸೊಟ್ಟ ಸೊಟ್ಟ ಎಲ್ಲೆಲ್ಲೋ ಹೋಗ್ತಾ ಇತ್ತು. ಸರಿ ಅಂತ ಹಾಗೆ ತಳ್ಕೊಂಡು ಹೋದೆ. ಇವನ್ ಕೆಳಗಿಳಿಸಿಯಪ್ಪ ಅಂತ ಹೇಳ್ಬಿಟ್ಟು ತುಂಬ ಅಳ್ತಾ ಇದ್ದ. ಸೊ ಅವನ್ನ ಕೆಳಗಡೆ ಇಳಿಸಿದ್ದೆ. ಸೊ ಅಲ್ಲೇ ಆಟ ಆಡ್ತಾ ಇದ್ದ ಒಬ್ನೇ. ನಾನು ಮತ್ತೆ ಇವನಿಬ್ರು ಒಳಗಡೆ ಹೋದ್ವಿ. ಇವಾಗ ಇವನ್ ಯಾಕೋ ನನ್ನ ಮಕ್ ಮಕ ನೋಡ್ತಾ ಇದ್ದಾನೆ. ಒಳಗಡೆ ಅಂತೂ ಏನ್ ಚೆನ್ನಾಗಿದೆ ಡೆಕೋರೇಷನ್ ಅಂತ ಅಂದ್ರೆ, ಲೈಟ್ ಇದೆಲ್ಲ ಇದೆಲ್ಲ ಲೈಟು, ಆಮೇಲೆ ಎ ಸಿ ಎಲ್ಲದು ಡಿಸೈನ್ ಅಂದ್ರೆ ಸಖತ್ತಾಗಿತ್ತು ಮಾತ್ರ. ನೋಡ್ತಾ ಇದ್ರೆ ಹಾಗೆ ನೋಡ್ತಾನೆ ಇರೋಣ, ಇದು ತ ಸಾಕಾಗಲ್ಲ ಅದು ಸಾಕಾಗಲ್ಲ ಫೋಟೋ ಹೊಡೆದಿರೋದು ಅಂತ ಅನಿಸ್ತಾ ಇರುತ್ತೆ. ಮತ್ತೆ ಈ ಥರ ದೇವಸ್ಥಾನದ್ದೇನೇನೋ ಒಂದು ಸ್ವಲ್ಪ ಡಿಸೈನ್ ಏನಾದ್ರು ಮಾಡಿದ್ರು ತುಂಬಾನೇ ಚೆನ್ನಾಗಿತ್ತು ಅದು ಕೂಡ. ಸೊ ಒಳಗಡೆ ಹೋದ ತಕ್ಷಣ ಫಸ್ಟು ಎಲ್ಲದು ವಿಡಿಯೋ ಎಲ್ಲ ತಕ್ಕೊಂಡ್ಬಿಟ್ಟೆ ಅದಕ್ಕೇನೆ. ಆಮೇಲೆ ನನ್ನ ಲಗೇಜ್ ಎಲ್ಲ ಕೊಡಬೇಕಾಗಿತ್ತು, ತುಂಬಾನೇ ವೇಟ್ ಇರೋ ಕಾರಣ ನಾನು ನೋಡೋಕ್ಕಾಗದೆ ಪಾಪ ಅಲ್ಲಿ ಯಾರೋ ಬಂದು ಹೆಲ್ಪ್ ಮಾಡಿದ್ರು. ಲಗೇಜ್ ಕೌಂಟರ್ ಹತ್ರ ತಗೊಂಡು ಹೋಗಿ ಬ್ಯಾಗಲ್ಲೇ ಇಟ್ಟರು. ಸೊ ಅದೊಂದು ಹೆಲ್ಪ್ ಆಯಿತು. ಇಲ್ಲ ಅಂದರೆ ನಾನು ಒಬ್ಬಳೇ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಮಗು ಜೊತೇಲಿ ಇಟ್ಕೊಂಡು ಮತ್ತೆ ಲಗೇಜ್ ಇದು ಮಾಡೋದು ತುಂಬಾ ಕಷ್ಟ. ಇವನಿಗೂ ಚೆನ್ನಾಗಿ ನಿದ್ದೆ ಹತ್ಬಿಟ್ಟಿದೆ. ಒಂದು ಕೈಯಲ್ಲಿ ಅವ್ನು ಹಿಡ್ಕೊಂಡಿದ್ದೀನಿ, ಇನ್ನೊಂದು ಕೈಯಲ್ಲಿ ವೀಡಿಯೋ ಮಾಡ್ತಾ ಇದ್ದೆ ಆ್ಯಕ್ಚುಲಿ. ಹಿಂಗೆ ಒಳಗಡೆ ಹೋಗ್ತಾ ಇದ್ರೆ ಇನ್ನೂ ಸಖತ್ತಾಗಿತ್ತು ವ್ಯೂ ಮಾತ್ರ. ಅಂತೂ ದೊಡ್ಡ ಭಾರ ಇಳೀತು ಬ್ಯಾಗಿಂದು. ನಾನು ಅನ್ಕೊಂಡಿದ್ದೆ ಒಂದು ಹದಿನೈದು ಕೆ ಜಿ ಹೀಗಿರ್ಬೋದು ಅಂತ ಅನ್ಕೊಂಡಿದ್ದೆ, ಅದು ನೋಡಿದ್ರೆ ಇಪ್ಪತ್ತಾರು ಕೆ ಜಿ ಇತ್ತು ಬ್ಯಾಗು. ಆದರೆ ಏನೂ ಹೇಳಲಿಲ್ಲ, ಯಾಕಂದರೆ ನಂದು ಮಗುದು ಸೇರಿಸಿನೇ ಅವ್ರು ತೊಗೊಂಡಿದ್ರು ಅನ್ಸುತ್ತೆ. ಹಾಗೆ ನಡ್ಕೊಂಡು ಹೋಗ್ಬೇಕಾದ್ರೆ ನನಗೆ ಹೇಳಿದ್ರು ಈ ಸೈಡ್ ಪ್ರ ಪ್ರಿಯಾರಿಟಿ ಲೈನ್ ಹತ್ರ ಹೋಗಿ ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ನೋಡಿದ್ರೆ ಅದೇ ಚಿಕ್ಕ ಮಕ್ಳಿರೋರು ಮತ್ತು ವಯಸ್ಸಾದವರು ಆಗದೆ ಇರೋರು ಆ ಥರದವ್ರಿಗೆ ಆ ಥರ ಪ್ರಿಯಾರಿಟಿ ಲೈನ್ ಅಂತ ಇತ್ತು. ಅಲ್ಲಿ ಹೋಗಿ ಎಲ್ಲದು ಮೊಬೈಲ್ ಎಲ್ಲ ಇದು ಮಾಡಿ, ಮೊಬೈಲು ಬ್ಯಾಗು ಎಲ್ಲದನ್ನು ಚೆಕ್ ಮಾಡಿಸಿ ಮುಂದೆ ಹೋಗ್ತಾ ಇದ್ದೀನಿ ಇವಾಗ. ಡಿ ಸೆವೆನ್ ಗೇಟು ನಂದು ಆ್ಯಕ್ಚುಲಿ ಇವಾಗ ವಿಸ್ತಾರ flight ನಂದು. ಡಿ ಸೆವೆನ್ ಗೇಟ್ ಎಲ್ಲಿದೆ ಅಂತ ಹುಡುಕ್ತಾ ಇದ್ದೀನಿ ಇವಾಗ. ಏನು ಕಷ್ಟ ಏನೂ ಆಗಿಲ್ಲ, ಅಲ್ಲೆಲ್ಲ ಹಾಕ್ಬಿಟ್ಟಿದ್ರು, ಬೋರ್ಡ್ ಹಾಕ್ಬಿಟ್ಟಿದ್ರು ಎಲ್ಲಿ ಬರುತ್ತೆ ಹೇಗೆ ಅಂತೆಲ್ಲ ಹೇಳಿ. ಸೊ ಅದನ್ನು ನೋಡ್ಕೊಂಡು ನೋಡಿಕೊಂಡು ನಾನು ಹೊರಟೆ. ಆ್ಯರೋ ಮಾರ್ಕ್ ಹಾಕಿದ್ರು ಎಲ್ಲೆಲ್ಲಿ ಅಂತ ಹೇಳ್ಬಿಟ್ಟು ಅದನ್ನು ನೋಡಿಕೊಂಡು ನಾನು ಹೋಗ್ತಾ ಇದ್ದೆ. ಹೋಗ್ತಾ ಅಂತೂ ಅಲ್ಲೂ ಒಳ್ಳೆ ಮಾಲ್ ಕಂಡಂಗಿದೆ, ಒಳ್ಳೆ ಇದು ಏರ್ಪೋರ್ಟ್ ಅಲ್ಲ ಮಾಲ್ ಥರ ಅನಿಸ್ತಾ ಇತ್ತು ನನಗೆ. ಮಾಲ್ಗಳಲ್ಲಿ ಇರುತ್ತಲ್ಲ ಆ ಥರನೇ ಸೇಮ್ ವ್ಯೂ ಎಲ್ಲ ಹಾಗೆ ಇತ್ತು.
ಸೊ ಇದೇನೋ ದೇವಸ್ಥಾನ ಟೈಪ್ ಏನೇನೋ ಮಾಡಿದ್ದಾರೆ ಡಿಸೈನ್ಸ್ ಎಲ್ಲ. ಈ ಡಿಸೈನ್ ಆಗಿರ್ಬೋದು, ಆಮೇಲೆ ಲೈಟಿಂಗ್ಸ್ ಆಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿದ್ವು. ಇದು ಎ ಸಿ ಇದು ಅದೆಲ್ಲ ಆಯಿತು. ಡಿ ಸೆವೆನ್ ಮತ್ತು ಡಿ ಸಿಕ್ಸ್ ಅಂತ ಅಲ್ಲಿ ಕಾಣಿಸ್ತಾ ಇತ್ತು. ಸರಿ ಅಂತೂ ಸಿಕ್ತಲ್ಲ ಅಂತ ಹೇಳ್ಬಿಟ್ಟು ಹೊರಟೆ ಡಿ ಸೆವೆನ್ಗೆ. ಡಿ ಸೆವೆನ್ ಗೇಟ್ ಹತ್ರ ಹೋದೆ. ಅಲ್ಲಿ ಹೊರಗಡೆಯಿಂದ ಈ ಥರ ಫ್ಲೈಟ್ಗಳು ಎಲ್ಲದೂ ಕಾಣಿಸ್ತಾ ಇತ್ತು. ಸರಿ ಇನ್ನೂ ಲೇಟ್ ಅಲ್ವಾ ಹೇಗಿದ್ರು ಅಂತ ಹೇಳಿ ಸ್ವಲ್ಪ ಹೊತ್ತು ಕುತ್ಕೊಂಡೆ ಅಲ್ಲೇ. ಸಾಕಾಗೋಗಿತ್ತು ನನಗೆ, ಫುಲ್ಲು ಕಣ್ಣೆಲ್ಲ ಫುಲ್ ರೆಡ್ ಆಗೋಗಿತ್ತು. ಯಾವಾಗ ಮನೆ ರೀಚ್ ಆಗ್ತೀನೋ ಅಂತ ಅನಿಸ್ತಾ ಇತ್ತು. ಬಟ್ ಇವಾಗಷ್ಟೇ ಅಲ್ಲಿಂದ ಬಿಟ್ಟಿದ್ದೀನಿ, ಇನ್ನು ರೀಚ್ ಆಗೋದು ತುಂಬಾ ಟೈಮ್ ಆಗುತ್ತೆ. ಸೊ ಎಲ್ಲ ಇಸ್ಕೊಂಡೆ ಅಂದರೆ ಬೋರ್ಡಿಂಗ್ ಪಾಸ್ ಎಲ್ಲ ತೋರಿಸಿ ಇನ್ನೇನು flight ಒಳಗಡೆ ಹೋಗ್ಬೇಕು ಇವಾಗ. ಇದೆಲ್ಲ ಬಿಸ್ನೆಸ್ ಕ್ಲಾಸ್ ಅಂತ ಇದು ಸೀಟು ಇದೆಲ್ಲ. ನಮ್ಮದೆಲ್ಲ ಎಕನಾಮಿ ಕ್ಲಾಸ್ ನಮ್ಮದು. ನನ್ನ ಸೀಟು ಟ್ವೆಂಟಿ ಏಯ್ಟ್ ಎ, ನನ್ನ ತುಂಬಾ ಹಿಂದೆ ಇತ್ತು, ಲಾಸ್ಟಿಂದ ಸೆಕೆಂಡ್ ಆರ್ ಥರ್ಡ್ ಸೀಟ್ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಹೋಗಿ ಕುತ್ಕೊಂಡೆ. ಆಮೇಲೆ flight ಟೇಕ್ ಆಫ್ ಆಯಿತು. ಟೇಕ್ ಆಫ್ ಆದ ತಕ್ಷಣ ಸಖತ್ತಾಗಿತ್ತು ವ್ಯೂ ಮಾತ್ರ, ಕೆಳಗಡೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೂ ಹೊಟ್ಟೆಲೆಲ್ಲ ಒಂಥರ ವಾಂತಿ ಬರೋ ಥರ ಒಂಥರ ಅನಿಸ್ತಾ ಇತ್ತು, ತಲೆ ತಿರ್ಗೋದು, ಆಮೇಲೆ ಕಿವಿ ಸ್ವಲ್ಪ ಬ್ಲಾಕ್ ಆಗೋದೆಲ್ಲ ಆಗುತ್ತೆ. ಅಂದರೆ ಟೇಕ್ ಆಫ್ ಟೇಕ್ ಆಫ್ ಆಗಬೇಕಾದ್ರೆ ಮಾತ್ರ ಆ ಥರ ಅನಿಸ್ತಾ ಇರುತ್ತೆ, ಆಮೇಲೆಲ್ಲ ಸರಿಯಾಗುತ್ತೆ. ಮೇಲ್ಗಡೆಯಿಂದ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಸಖತ್ತಾಗಿತ್ತು ಇದು ವ್ಯೂ ಮಾತ್ರ. ನನ್ನ ಮಗ ಮಲಗಿದ್ದ ಆವಾಗಲೇ ಒಂದು ಸ್ವಲ್ಪ ಹೊತ್ತು ಹಿಂದೆ ಅಲ್ಲಿ ಚೆಕ್ಕಿನ್ ಎಲ್ಲ ಮಾಡಿಸ್ಬೇಕಾದ್ರೆ ಫ್ಲೈಟಿಗೆ ಬಂದಮೇಲೆ ನಿದ್ದೆ ಮಾಡ್ತಾನೆ ಬಿಡಪ್ಪ, ಆರಾಮಾಗಿ ಸ್ವಲ್ಪ ಕುತ್ಕೊಳ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ಅವ್ನು flight ಹತ್ತಿದ ತಕ್ಷಣನೇ ಎದ್ಬಿಟ್ಟ. ಎದ್ಬಿಟ್ಟು ಮುಂದ್ಗಡೆ ಸ್ವಲ್ಪ ಓದೋಕ್ಕೆ ಬುಕ್ಕೆಲ್ಲ ಇಟ್ಟಿರ್ತಾರೆ, ಅದೆಲ್ಲ ಕಿತ್ತಾಕೋದು, ಈ ಥರ ತುಂಬಾ ಏನೇನೋ ಕಿತಾಪತಿ ಮಾಡ್ತಾ ಇದ್ದ. ಇನ್ನೂ ಮೇಲ್ಮೇಲೆ ಹೋಗ್ತಾ ಇದ್ದಂಗೆ ಮೋಡದ ಒಳಗಡೆನೆ ಹೋಗುತ್ತೆ. ಅವಾಗಂತೂ ಇನ್ನೂ ಚೆನ್ನಾಗಿತ್ತು. ಇದೆಷ್ಟು ಚೆನ್ನಾಗಿದೆ ನೋಡಿ ಇದು.
ಇಲ್ಲಂತೂ ಒಳ್ಳೆ ಸ್ವರ್ಗ ನೋಡ್ದಂಗೆ ಅನಿಸ್ತಾ ಇರುತ್ತೆ ಹಂಗೇನೆ, ಫುಲ್ಲು ಮೋಡನೇ ಬರೀ. ಆದರೆ ಏನಂದರೆ ಫ್ಲೈಟಲ್ಲಿ ನಿಜ ಹೇಳ್ಬೇಕಂದ್ರೆ ಸ್ವಲ್ಪ ಬೋರ್ ಆಗ್ತಾ ಇರುತ್ತೆ. ಸೊ ಮೊಬೈಲಲ್ಲಿ ಏನಾದರೂ ಮೂವಿ ಒನ್ ಏನಾದರೂ ಹಾಕ್ಕೊಂಡು ಹೋಗಿದ್ರೆ ಆರಾಮಾಗಿ ನೋಡಿಕೊಂಡು ಹೆಂಗೋ ಟೈಮ್ ಸ್ಪೆಂಡ್ ಮಾಡ್ಬೋದು. ಇಲ್ಲಾಂದರೆ ಟ್ರೈನಲ್ಲೆಲ್ಲಾದರೆ ನಾವು ಹೊರಗಡೆ ನೋಡಿಕೊಂಡು ಅದು ಇದು ಏನೋ ಟೈಮ್ ಪಾಸ್ ಆಗಿಬಿಡುತ್ತೆ. ಆದರೆ ಫ್ಲೈಟಲ್ಲಿ ಅಂದರೆ ಏನು ನೋಡ್ತೀರಾ, ಎಷ್ಟೊತ್ತು ಅಂತ ಮೋಡ ನೋಡೋಕ್ಕಾಗತ್ತೆ. ಸ್ವಲ್ಪ ಹೊತ್ತು ನೋಡ್ಬೋದು. ಇಲ್ಲ ನಮ್ಗೆ ಮೂವ್ ಆಗ್ತಿರೋದು ಗೊತ್ತೇ ಆಗ್ತಾ ಇರಲ್ಲ, ಏನು ಗೊತ್ತೇ ಆಗ್ತಾ ಇರಲ್ಲ. ಸೊ ಸೈಡ್ ಕಿಟಕಿಯಲ್ಲಿ ನೋಡಿದ್ರೂ ಏನು ನೋಡಬೇಕು ಅಂತ ಗೊತ್ತಾಗಲ್ಲ. ಸೊ ಮೂವಿ ಗೀವಿ ಏನಾದ್ರೂ ಹಾಕ್ಕೊಂಡು ಹೋಗ್ಬಿಟ್ರೆ ಆರಾಮಾಗಿ ಟೈಮ್ ಪಾಸ್ ಮಾಡ್ಬೋದು. ಆದರೆ ನಾನು ಹಾಕ್ ಆ್ಯಕ್ಚುಲಿ ಡೌನ್ಲೋಡ್ ಮಾಡ್ಕೊಂಡಿದ್ದೆ, ಮೂವಿ ನೋಡೋಣ ಅಂತಲೇ ಅಂದ್ಕೊಂಡಿದ್ದೆ. ಆದರೆ ಇವನು ಎದ್ಬಿಟ್ನಲ್ಲ, ಸೊ ಆಮೇಲೆ ಏನು ನೋಡೋಕ್ಕೇನೂ ಆಗಲಿಲ್ಲ, ಬರೀ ಇವನನ್ನು ನೋಡೋದೇ ಆಗೋಯ್ತು. ಮತ್ತು ಬೆಳಿಗ್ಗೆನೂ ತಿಂಡಿ ಸರಿಯಾಗಿ ತಿಂದಿರಲಿಲ್ಲ, ತುಂಬಾ ಹಸಿವಾಗ್ತಿತ್ತು. ಬಟ್ ಊಟ ಇಲ್ಲಿ ಕೊಟ್ಟರು ಹೆಂಗೆ ಮಾಡೋದು ಅಂತ ಗೊತ್ತಿರಲಿಲ್ಲ. ಯಾಕಂದರೆ ಇವ್ನು ನೋಡ್ಕೊಳ್ಳೋ ಊಟ ಮಾಡಲು, ಯಾಕಂದರೆ ಇವನು ಪ್ಲೇಟ್ ಎಳ್ದು ಬಿಡ್ತಾನೆ. ಅಲ್ಲಿ ಅದು ಓಪನ್ ಮಾಡಿ ಅಂದರೆ ಮುಂದ್ಗಡೆ ಟೇಬಲ್ ಥರ ಇರುತ್ತಲ್ವ, ಅದನ್ನ ಓಪನ್ ಮಾಡಿ ಅದ್ರ ಮೇಲೆ ಇಟ್ಕೊಳ್ಳೋಣ ಅಂತ ಅಂದರೆ ಅದಕ್ಕೂ ಜಾಗ ಇರಲಿಲ್ಲ. ಯಾಕಂದರೆ ಇವನು ಇರ್ತಾನಲ್ವ ತೊಡೆ ಮೇಲೆ, ಬೇಡ ತೊಗೊಳ್ಳೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಹಸಿವಾಗಿತ್ತು, ಪರವಾಗಿಲ್ಲ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಗೋ ಧೈರ್ಯ ಮಾಡಿ ತೊಗೊಂಡೆ. ಒಂದು ಕೈಯಲ್ಲಿ ಪ್ಲೇಟ್ ಮೇಲ್ಗಡೆ ತಲೆ ಹತ್ರ ಇಟ್ಕೊಂಡೆ, ತಲೆ ಹತ್ರ ಇಟ್ಕೊಂಡು ನಾನು ಆಮೇಲೆ ಊಟ ಮಾಡಿದೆ. ಇವನು ಈ ಥರ ಕೆಳಗಡೆ ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ದ, ಸೊ ನಾನು ಕೈಯಲ್ಲಿ ಹಿಡ್ಕೊಂಡು ಹೆಂಗೋ ಊಟ ಮುಗಿಸ್ದೆ. ಯಾಕಂದ್ರೆ ಹಸಿವಾಗಿತ್ತು, ಮತ್ತು ಇನ್ನೂ ಮನೆ ರೀಚ್ ಆಗೋದೆಲ್ಲ ತುಂಬ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಊಟ ಮಾಡಿದೆ. ಬನ್ನು, ನೂಡಲ್ಸು, ಕಟ್ಲೆಟ್ ಮತ್ತು ಕೇಕ್, ಕಾಫಿ ಎಲ್ಲ ಇತ್ತು. ನಾನು ನೂಡಲ್ಸ್ ಎಲ್ಲ ತಿಂದೆ. ಇವನಿಗೊಂದು ಸ್ವಲ್ಪ ಸ್ವಲ್ಪ ಬನ್ ತಿನ್ನಿಸ್ತಾ ಇದ್ದೆ. ಸೊ ಸುಮ್ಮನೆ ನಿಂತಿದ್ದ ಇವನು. ಹೆಂಗೋ ಊಟ ಗೀಟ ಎಲ್ಲ ಆಯಿತು. ಆಮೇಲೆ ಇನ್ನೇನು ಚಂಡೀಗಢ ಹತ್ತತ್ರ ರೀಚ್ ಆಗಬೇಕಾದ್ರೆ ಅವನಿಗೆ ನಿದ್ದೆ ಬಂತು. ಆವಾಗ ಸ್ವಲ್ಪ ಹೊತ್ತು ನಿದ್ದೆ ಮಾಡ್ದ. ಚಂಡೀಗಢಲ್ಲಿ ಆ್ಯಕ್ಚುಲಿ ಸೆಕ್ಯೂರಿಟಿ ರೀಸನ್ಸಿಂದ ಅಲ್ಲಿ ವಿಡಿಯೋ ಮಾಡಬಾರ್ದು ಅಂತ ಸ್ಟ್ರಿಕ್ಟಾಗಿ ಹೇಳ್ಬಿಡ್ತಾರೆ. ಸೊ ಅಂತೂ ಚಂಡೀಗಢ ರೀಚ್ ಆಗಾಯಿತು. ಇನ್ನು ನಾನು ಹಿಮಾಚಲಕ್ಕೆ ಇನ್ಮೇಲೆ ಹೋಗಬೇಕು, ಕಾರಲ್ಲಿ ಹೋಗ್ತಾ ಇದ್ದೀನಿ.